Hi friends, welcome to my channel. ವಿಡಿಯೋಗಳು ಉಪಯುಕ್ತ ಎನಿಸಿದರೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಸಿಖ್ಖರ ಕೊನೆಯ ಧರ್ಮಗುರು ಯಾರು? ಗುರು ಗೋವಿಂದ ಸಿಂಗ್. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಯನ್ನು ಜಾರಿಗೆ ತಂದವರು ಯಾರು? ಜವಾಹರ್ಲಾಲ್ ನೆಹರು. ಕೇಸರಿ ಪತ್ರಿಕೆಯ ಸಂಸ್ಥಾಪಕರು ಯಾರು? ಬಾಲಗಂಗಾಧರ್ ತಿಲಕ್. ಚೀನಾ ದೇಶದ ಹೆಸರಾಂತ ವರ್ತಮಾನ ಪತ್ರಿಕೆ ಯಾವುದು? People's daily. ಕರ್ನಾಟಕದ ಅತಿದೊಡ್ಡ ದೇವಾಲಯ ಯಾವುದು? ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯ. ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು? Doctor S Radhakrishnan. ಜೈನ ಧರ್ಮದ ಎರಡು ಶಾಖೆಗಳು ಶ್ವೇತಾಂಬರ ಮತ್ತು ದಿಗಂಬರ. ಪ್ರಸಿದ್ಧ ಮೀನಾಕ್ಷಿ ದೇವಾಲಯ ಎಲ್ಲಿದೆ? ಮಧುರೈ. ಜಗತ್ತಿನ ಅತ್ಯಂತ ಆಳವಾದ ಸರೋವರ ಬೈಕಲ್ ಸರೋವರ. ಭಾರತದ ಪ್ರಪ್ರಥಮ ಮುಸ್ಲಿಂ ರಾಷ್ಟ್ರಪತಿ ಡಾಕ್ಟರ್ ಜಾಕಿರ್ ಹುಸೇನ್. ಬುದ್ಧ ಹೆಸರಿನ ಅರ್ಥ ಜ್ಞಾನೋದಯ. ಚಾಲುಕ್ಯರ ರಾಜಧಾನಿ ಯಾವುದು? ವಾತಾಪಿ. Thanks for watching.